ಎಲ್ರಿಗೂ ನಮಸ್ಕಾರ ವಿಷ್ಣು ಪ್ರಿಯ ಕೆ ಮಂಜು ಅವರು ತುಂಬ ಕ್ಯಾಪ್ ಆದಮೇಲೆ ಪ್ರೊಡ್ಯೂಸ್ ಮಾಡಿದ್ದಾರೆ ಶ್ರೇಯಸ್ ಅವರು ಹೀರೋ ಆಗಿ ಮಾಡಿರೋದು ನಿಜಕ್ಕೂ ಖುಷಿ ಆಯಿತು ಒಂದೊಳ್ಳೆ ಅದ್ಭುತವಾದ ಲವ್ ಸ್ಟೋರಿ ವಿಷ್ಣು ಪ್ರಿಯ ಟೈಟ್ಲ್ಗೆ ಹೇಳಿ ಮಾಡಿಸ್ದಂಗೆ ಒಂದು ಒಂದು ಪ್ಯೂರ್ ಲವ್ ಸ್ಟೋರಿ ಅಂತ ಏನು ಹೇಳ್ತೀವಿ ಯಾಕೆಂದರೆ ತುಂಬ ಬನ್ನಿ ಮಂಜ ತುಂಬ ವರ್ಷಗಳಾದ ಅಲ್ವಾ ನೀವು ಪ್ರೊಡಕ್ಷನ್ ಮಾಡ್ತಿರೋದು ಕ್ಯಾಪಾಗಿತ್ತು ಸೊ ಹಂಗಾಗಿ ವಿಷ್ಣು ಪ್ರಿಯ ಟೈಟ್ಲಿಗು ತುಂಬ ಅಟ್ಟಾಗಿದೆ ಈಗಿನ ಲವ್ ಏನ್ ನೋಡ್ತೀವಿ ಇದೊಂದು ನಾವು ಈ ಥರದೊಂದು ಪ್ಯೂರ್ ಲವ್ ಸ್ಟೋರಿ ನೋಡಿ ತುಂಬ ವರ್ಷಗಳಾಗಿತ್ತು ತುಂಬ ಅದ್ಭುತವಾಗಿ ಕಟ್ಕೊಟ್ಟಿದ್ದಾರೆ ಆಮೇಲೆ ಸಿಕ್ಕಾಬಟ್ಟೆ ರಿಚ್ ಆಗಿದೆ ಆ್ಯಂಡ್ ಬ್ಯೂಟಿಫುಲ್ ಆಗಿದೆ ಆಮೇಲೆ ಎಸ್ಪೆಷಲಿ ನಮ್ಮ ಸ್ನೇಹಿತರು ಶ್ರೇಯಸ್ ಮಂಜು ಅವರು ಹಿಂದಿನ ಸಿನಿಮಾಗಳ ಕಂಪೇರ್ ಮಾಡಿದ್ರೆ ಇದ್ರಲ್ಲಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ತುಂಬ ಆಗಿ ಮಾಡಿದ್ದಾರೆ ತುಂಬ ಚೆನ್ನಾಗಿ ಕಾಣಿಸ್ತಾರೆ ದಯಮಾಡಿ ಎಲ್ಲರೂ ನಾಳೆ ಬಿಡುಗಡೆ ಆಗ್ತಾಯಿದೆ ವಿಷ್ಣು ಪ್ರಿಯನ ಚಿತ್ರಮಂದಿರದಲ್ಲಿ ಬಂದು ನೋಡಿ ಹರಿಸಿ ಆಶೀರ್ವದಿಸಿ